ಇಲ್ಲಿ ಏನಪ್ಪಾ ಅಂದ್ರೆ ನಮ್ಮ ಚಾಮರಾಜನಗರ ಜಿಲ್ಲೆ ಅನೂರ್ ತಾಲೂಕು ರಾಮಪುರ ಹೋಬ್ಳಿನಲ್ಲಿ ದೊಡ್ಡಲತ್ತೂರು ಗ್ರಾಮದಲ್ಲಿ ಬರುವಂತ ಒಂದು ದೊಡ್ಡಾಲತ್ತೂರಲ್ಲಿ ಒಂದು ಓರ್ವಾದಂತ ಅನ್ಯಾಯ ಆಗಿದೆ ಬಡವನ್ಗೆ ತುಂಬಾ ಅಂತಿಂತ ಅನ್ಯಾಯ ಅಲ್ಲ ತುಂಬಾ ದುಬುತ್ ಎಂತ ಅನ್ಯಾಯ ಅಂದ್ರೆ ಪ್ರಪಂಚನೇ ಇಲ್ಲ ಆತರ ಗೋರವಾದಂತ ಒಂದು ಅನ್ಯಾಯ ಇಲ್ಲ ಆಗಿದೆ ಏನಪ್ಪಾ ಅನ್ಯಾಯ ಆಗಿದೆ ಅಂದ್ರೆ ಇಲ್ಲಿ ನಮ್ಮ ಡಾಕ್ಟರ್ ಅಂಬೇಡ್ಕರ್ ಸಂವಿಧಾನ ಅಂಬೇಡ್ಕರ್ ಅಂಬೇಡ್ಕರ್ ಅವ್ರು ಹೇಳಿದರೆ ಕಾನೂನಲ್ಲಿ ಸಂವಿಧಾನ ತಂದ್ಕೊಟ್ಟಿದ್ರೆ ಏನಕ್ಕೆ ಎಲ್ರು ಸಮಾನತೆಯಾಗಿರೀ ಅಂತ ಸಂವಿಧಾನ ತಂದ್ಕೊಟ್ಟಾರೆ ಇನ್ನೊಬ್ರು ಬಡವನ ಹತ್ರ ಕಿತ್ಕೊಂಡ್ ತಿನ್ನು ಬಡವನ ಹತ್ರ ದಬ್ಬಾಳಕೆ ಮಾಡ್ಕೊಂತ ಬಡವನ್ನ ದೌರ್ಜನ್ಯ ಮಾಡ್ಕೊಂಡ್ ತಿನ್ನು ಅಂತ ಡಾಕ್ಟರ್ ಅಂಬೇಡ್ಕರ್ ಅವರ ಸಂವಿಧಾನ ತಂದು ಕೊಟ್ಟಿಲ್ಲ ಇವತ್ತು ಅಂಬೇಡ್ಕರ್ ಹೆಸರು ಹೇಳ್ಕೊಂಡು ದೌರ್ಜನ್ಯ ದಬ್ಬಾಳಿಕೆ ಈ ದೇಶದಲ್ಲಿ ನಡೀತಾ ಐತೆ ಅಂಬೇಡ್ಕರ್ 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 ಅವರು ಯಾರು ಕೆಟ್ಟದ್ದು ಮಾಡಿಲ್ಲ ಒಳ್ಳೆಯದಕ್ಕೆ ಅವರು ಕಾನೂನು ತಂದಿರೋದು ಆ ಕಾನೂನ ದುರುಪಯೋಗ ಪಡಿಸ್ಕೊಂಡು ಇವತ್ತು ಮಾಡ್ತಾ ಏನಪ್ಪಾ ಅಂದ್ರೆ ಇವತ್ತು ಒಂದು ಒಂದು ಫ್ಯಾಮಿಲಿನ ಬೆಂಕಿ ಹೆಚ್ಚಿ ಆ ಫ್ಯಾಮಿಲಿ ಸೂಸೈಡ್ ಮಾಡ್ಕೊಂಡಿದ್ದಾರೆ ಇವತ್ತು ಈ ಫ್ಯಾಮಿಲಿ ಏನಪ್ಪಾ ಅಂದ್ರೆ ದೊಡ್ಡತ್ತೂರು ಗ್ರಾಮದಲ್ಲಿ ಬರುವಂತ ಸರ್ವೆ ನಂಬರ್ ಇದು ಎಂಬತ್ತೊಂದು ಸರ್ವೆ ನಂಬರ್ ಅಲ್ಲಿ ಎಂಬತ್ತು ಸೆಂಟ್ ಮಾತ್ರ ತೊಂಬತ್ತೆರಡು ಸೆಂಟು ಆ ಆ ಬಡವರು ಸೋಮಣ್ಣ ಭೂಮಿ ಇದೆ ಆ ಭೂಮಿನಲ್ಲಿ ಇಪ್ಪತ್ತು ಸೆಂಟ್ ಭೂಮಿ ಡಿ ಸಿ ಅವರು ಆದೇಶ ಮಾಡಿಕೊಟ್ಟಿದ್ದಾರೆ ನಮ್ಗೆ ಅಂತ ನಮ್ಮ ಅಂಬೇಡ್ಕರ್ ಸಂವಿಧಾನದಲ್ಲಿ ಬಂದು ನಮ್ಮ ಎಸ್ ಟಿ ಎಸ್ ಸಿ ಜನಾಂಗದವರು ಆದಿ ಜನ ಆದಿ ಕರ್ನಾಟಕ ಜನಾಂಗದವರು ಬಂದು ಯಾರ ಇರ್ಲಿ ಆ ಜನಾಂಗದವ್ರು ಬಂದು ನಮ್ಗೆ ಡಿ ಸಿ ಆದೇಶ ಮಾಡಿದ್ದಾರೆ ನಾವಿಲ್ಲಿ ಸಂವಿಧಾನ ಭವನ ಕಟ್ತೀವಿ ಅಂಬೇಡ್ಕರ್ದು ಅಂದ್ಬಿಟ್ಟು ಇಪ್ಪತ್ ಸೆಂಟ್ ನ ಭೂಮಿನ ದಬ್ಬಳಕೆ ಮಾಡಿ ದೌರ್ಜನ್ಯ ಮಾಡಿ ಇಲ್ಲಿ ಕಿತ್ಕೊಂಡಿದ್ದಾರೆ ಕಿತ್ಕೊಬಿಟ್ಟು ಏನ್ ಮಾಡಿದ್ರೆ ಕೇಳಕ್ ಹೋದ್ರೆ ನಮ್ಗೆ ಡಿ ಸಿ ಆದೇಶ ಮಾಡಿದ್ದಾರೆ ಆಯ್ತಪ್ಪ ಡಿ ಸಿ ಆದೇಶ ಮಾಡ್ಲಿ ಒಪ್ಕೋಣ ಕಾನೂನು ಮೀರೋದು ಬೇಡ ಇವತ್ತು ಡಿ ಸಿ ಅವರು ಆದೇಶ ಮಾಡ್ಬೇಕಾದ್ರೆ ಒಂದು ಕಾನೂನು ರೀತಿಯಲ್ಲಿ ಆದೇಶ ಮಾಡಬೇಕು ಈ ಭೂಮಿನ ಗುರುತಿಸಬೇಕಾದ್ರೆ ಡಿ ಸಿ ಅವರು ಮನವಿ ಏನ್ ಕೊಡಬೇಕು ಅವರು ವಿ ಎ ಮೊದಲು ವಿ ಎ ಬಂದು ಸ್ಪಾಟ್ ಇನ್ಫೆಕ್ಷನ್ ಮಾಡಬೇಕು ಸ್ಪಾಟ್ ಪರಿಶೀಲನೆ ಮಾಡಬೇಕು ಈ ಭೂಮಿ ಯಾರು ಉಳ್ತಾವ್ರೆ ಈ ಭೂಮಿ ಒಡೆಯ ಯಾರು ಈ ಭೂಮಿನ ಅಕ್ಕಪಕ್ಕದಲ್ಲಿ ಕೇಳಬೇಕು ಏನೂ ಕೇಳಲಿಲ್ಲ ಅವ್ರು ಯಾವ್ದು ಕೇಳಿಲ್ಲ ಬಂದು ಇಲ್ಲಿ ಮಾಜೂರ್ ಮಾಡಿದೆ ಭೂಮಿನ ದಬ್ಬಳಕೆ ಮಾಡಿ ಬರ್ಕೊಟ್ಟಿದ್ದಾರೆ ಇವತ್ತು ಬರ್ಕೊಟ್ಟಿರೋ ಅಧಿಕಾರಿ ಡಿ ಸಿ ಅವರು ತಹಸೀಲ್ದಾರ್ ಎ ಸಿ ಇವರೆಲ್ಲ ಬಂದು ಸ್ಪಾಟ್ ಪರಿಶೀಲನೆ ಮಾಡಬೇಕು ಇವತ್ತು ನಾವು ಧರಣಿ ಕೊಡ್ತಾ ಇದೀವಿ ಇಲ್ಲಿ ತುಂಬಾ ಅನ್ಯಾಯ ಆಗಿದೆ ಬಂದು ಒಂದು ಜೀವ ಆಗಿದೆ ನಾಲ್ಕು ಜನ ಹೆಣ್ಣು ಮಕ್ಕಳು ಇವಾಗ ಸತ್ತಿ ಮಲಗಿದ್ರಲ್ಲ ರಾಜಮ್ಮನವರು ಅವರಿಗೆ ನಾಲ್ಕು ಜನ ಹೆಣ್ಣು ಮಕ್ಕಳು ಆ ನಾಲ್ಕು ಜನ ಹೆಣ್ಣು ಮಕ್ಕಳು ಏನಾಗುತ್ತೆ ಕೂಲಿ ಮಾಡಿ ಜೀವನ ಮಾಡ್ತಾ ಇದ್ದದ್ದು ಇವತ್ತು ಏಕರ್ ಗಟ್ಟಲೆ ಹತ್ತು ಎಕರ ಇಪ್ಪತ್ತು ಎಕರ ನೂರಾರು ಎಕರೆ ಲೂಟಿ ಮಾಡ್ಕೊಂಡು ತಿಂತಾರೆ ಜನನ ಬಿಟ್ಬಿಡ್ತಾರೆ ಇಲ್ಲಿರೋದು ಎಂಬತ್ತು ಸೆಂಟು ಭೂಮಿನ ಅದ್ರಲ್ಲಿ ಇಪ್ಪತ್ತು ಸೆಂಟ್ ನ ಕಿತ್ಕೊಂಡಿದ್ದಾರೆ ನೋಡಿ ಅಂಬೇಡ್ಕರ್ ಇಲ್ಲಿ ಬೋರ್ಡ್ ಹಾಕಿ ಇಲ್ಲಿ ಯಾರು ಬರಬಾರ್ದು ಇದು ಸಾಗೋಳಿ ಭೂಮಿ ತೋರಿಸಿ ಇದ್ರ ಡಾಕ್ಯುಮೆಂಟ್ಸ್ ಇದೆ ಆಗಿದೆ ಈ ಅನ್ಯಾಯ ಕೇಳೋಗಿಲ್ವಾ ಇವತ್ತು ದೊಡ್ಡಾಲತ್ತೂರು ಗ್ರಾಮದಲ್ಲಿ ದೊಡ್ಡಲತ್ತೂರು ಗ್ರಾಮದಲ್ಲಿ ನಮ್ಮ ಜನಾಂಗದವರು ನಮ್ಮ ದೊಡ್ಡಲತ್ತೂರಲ್ಲಿ ಎಲ್ಲಾ ಜನಾಂಗದವರು ಇದ್ದೀರಿ ಎಲ್ಲಾ ಜನಾಂಗದವರು ಇವತ್ತು ನಾವು ಧರಣಿ ಕುಳ್ತಿವಿ ಇಲ್ಲಿ ಡಿ ಸಿ ಅವ್ರು ಬರಬೇಕು ಡಿ ಸಿ ತಹಸೀಲ್ದಾರ್ ಎಲ್ಲಾ ಬಂದು ಇಲ್ಲಿ ಏನಾಗಿದೆ ದೊಡ್ಡಲತ್ತೂರಲ್ಲಿ ಏನ್ ಅನ್ಯಾಯ ಆಗಿದೆ ಇದನ್ನು ಬರಬೇಕು ಮಾಧ್ಯಮ ಮಿತ್ರದವ್ರು ಹೇಳ್ತೀನಿ ಏನೋ ಮಾಧ್ಯಮದವರೇ ನೀವು ಎಲ್ಲೆಲ್ಲೋ ಒಂದೊಂದು ನ್ಯೂಸ್ ಹಾಕೊಂಡು ಗಂಟೆ ಗಟ್ಟಲೆ ತೋರಿಸ್ತೀರಾ ಈ ತರ ರೈತನಿಗೆ ಅನ್ಯಾಯ ಆಗಿದೆಯಲ್ಲ ಬಡವನ್ಗ ಅನ್ಯಾಯ ಆಗಿದಿಲ್ಲ ಇದನ್ನ ತೋರ್ಸಿ ಮಾಧ್ಯಮದವ್ರು ಬರಬೇಕು ಇದನ್ನ ದನಿ ಎತ್ತಬೇಕು ಯಾರ್ಗ್ ಅನ್ಯಾಯ ಆಗಿದೆ ಯಾರು ಮೋಸ ಆಗಿದೆ ಬರಬೇಕು ಮಾಧ್ಯಮದವ್ರು ತೋರಿಸ್ಬೇಕು ಕೆಲ್ಸಕ್ಕೆ ಇಲ್ದಲ್ಲ ತೋರಿಸಿದ್ಬಿಟ್ಟು ರೈತನ್ ತೋರಿಸಿ ಬಂದು ಈ ರೈತನ್ ಅನ್ಯಾಯ ಆಗಿದು ಯಾವ ಅಧಿಕಾರಿ ಮಾಡ್ಕೊಟ್ಟ ಯಾವ ಅಧಿಕಾರಿ ಇದಕ್ಕೆ ಸೈನ್ ತೋರಿಸಿ ಇಲ್ಲಿ ಗ್ರಾಮಸ್ಥರು ಹೇಳಿಕೆ ತಗೊಳ್ಳಿ ಇಲ್ಲಿ ಎಷ್ಟು ವರ್ಷದಿಂದ ಮಾಡ್ತಾ ಇದಾರೆ ಜಾಗನೇ ಇಲ್ಲ ಸಮುದಾಯ ಕಟ್ಬೋದು ಗೊತ್ತಿಲ್ಲ ಇವತ್ತು ಕೂಲಿ ಕೆಲಸ ಮಾಡಿ ಒಮ್ಮೆ ನೋಡಿ ಯಾರೇ ಸೂಸೈಡ್ ಮಾಡ್ಕೊಂಡು ಏಯ್ ನಮ್ಮ ಕರ್ನಾಟಕ ಜನ ಅಧಿಕಾರಿಗಳ ಕ್ಯಾಕರ್ ಸುಗ್ರಿ ಕ್ಯಾಕರ್ ಸುಗಿಬೇಕು ಈ ಬೇವರ್ಸಿ ಅಧಿಕಾರಿಗಳು ಇದ್ರಲ್ಲ ಸ್ಮಾರ್ಟ್ ಪರಿಶೀಲನೆ ಯಾವ ಯಾವ ಭೂಮಿನ ಎಲ್ಲೆಲ್ಲೋ ಮಾಡ್ಕೊಡ್ತಾರಲ್ಲ ಇಟ್ಟಿಯವ್ರಿಗೆ ಕ್ಯಾಕರ್ಸ್ ಕ್ಯಾಕರ್ಸಿ ಮಕ್ಕ ಹೋಗಿರಿ ಒಂದು ಸಂಸಾರ ನಾಳೆ ಮಾಡೋರೆ ಒಂದು ಫ್ಯಾಮಿಲಿನ ನ ಹಾಕಿದ್ರೆ ಒಂದು ಫ್ಯಾಮಿಲಿನ ಹಾಳು ಮಾಡಿದ್ದಾರೆ ನಿಮ್ ಮನೆಗಳು ಯಾವತ್ತು ಮಾಡಿ ಹೇಳ್ತೇನೆ ರೇ ಅಧಿಕಾರಿಗಳೇ ನಿಮ್ಗೆ ಎಂಟ್ರಿ ಮಕ್ಳು ತಂದೆ ತಾಯಿ ಇದ್ದಾರೆ ನಿಮ್ಮೊಬ್ನ ಮನೆ ಸಂಸಾರ ಮುರಿಯಾಕೋದ್ರೆ ದುಡ್ಡುಗೋಸ್ಕರ ನಿಮ್ ಮನೆ ಎಗ್ಗುಟ್ಟೋಗಿ ಹಾಳಾಗೋಗುತ್ತೆ ನೀವು ಆಕ್ಸಿಡೆಂಟ್ ಹಾಕಿ ಸತ್ತೋಗ್ತೀರಾ ರೇ ಬರವಣ ರೈತ ರೈತನ ಕಷ್ಟ ನಿಮ್ಗೆ ಅರ್ಥ ಆಗಲ್ಲ